sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಕಳೆದ ಒಂದು ವಾರ ಪೂರ್ತಿ ನಾನು ಮದುವೆ ಆದಮೇಲೆ ಏನೆಲ್ಲ ಸಮಸ್ಯೆಗಳು ಬರ್ತದೆ, ಮದುವೆ ಆದಮೇಲೆ ಎಂತಿಂಥ ಕೋರ್ಟು, ಪೊಲೀಸ್ ಸ್ಟೇಷನ್ನು ಎಲ್ಲ ಕಡೆ ಸುತ್ತಾಡಬೇಕು ಅನ್ನೋ ಒಂದು ಸಮಸ್ಯೆ. ಮದುವೆ ಮುಂಚೆ ಎಷ್ಟು ನೆಮ್ಮದಿಯಾಗಿದ್ವೋ ಮದುವೆ ಆದಮೇಲೆ ಖಂಡಿತ ನಾವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ ಒಂದು ವಾರ ಪೂರ್ತಿ. ಮತ್ತು ಮದುವೆ ಆದಮೇಲೆ ಏನೆಲ್ಲ ಸಮಸ್ಯೆಗಳು ಬರ್ತದೆ, ಎಂತಿಂಥ ಸಮಸ್ಯೆ, ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಸಮಸ್ಯೆಗಳ ಬಗ್ಗೆ ನಾನು ಮಾತಾಡಿದ್ದೆ. ಇವತ್ತು ಈ ಮದುವೆ ಆದಮೇಲೆ ಇನ್ನೊಂದು ಸಮಸ್ಯೆ ಇದೆ. ಏನಪ್ಪ ಅಂತಂದರೆ, ಲವ್ ಮಾಡಿ ಮದುವೆ ಆಗಿದ್ದಾರೆ, ಐದು ವರ್ಷ ಆರು ವರ್ಷ ಲವ್ ಮಾಡಿಬಿಟ್ಟು ಮದುವೆ ಆಗಿದ್ದಾರೆ, ಒಬ್ರು ಒಬ್ರಿಗೆ ಏನು ಅಂತ ಗೊತ್ತಾಗಿದೆ. ಆದರೂ ಮದುವೆ ಆದಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ತಾ ಇದೆ, ಒಬ್ರಿಗೊಬ್ರಿಗೂ ಮನಸ್ತಾಪ. ಇದು ಲವ್ ಮಾಡಿ ಮದುವೆ ಆಗಿರೋರ್ದು. ಲವ್ ಮಾಡಿಲ್ಲ, ಗುರು ಹಿರಿಯರು ತಂದೆ ತಾಯಿ ತೋರಿಸಿದ ಹುಡುಗನ ಹುಡುಗಿನ ನೋಡಿ ಮದುವೆ ಮಾಡಿದ್ದಾರೆ. ಮದುವೆ ಆದಮೇಲೆ ಒಬ್ರಿಗೊಬ್ರು ಮನಸ್ತಾಪ. ಈ ಥರ ಮನಸ್ತಾಪದಲ್ಲಿ ಎಷ್ಟೋ ಮದುವೆ ಆಗಿರೋರು ಡೈವರ್ಸ್ ಆಗಿದೆ, ಇಲ್ಲ ಗಂಡನ್ನು ಬಿಟ್ಟು ಹೊಟ್ಟೋಗಿದ್ದಾರೆ, ಹೆಂಡತಿ ಬಿಟ್ಟು ಹೊಟ್ಟೋಗಿದ್ದಾರೆ. ನನ್ನ ಅನುಭವದ ಮಾತು, ಕೆಲವು ಸಂಸಾರಗಳು ಕೇವಲ ಅವ್ರಂಗಂದಂತೆ ಇವ್ರಂಗಂದಂತೆ ಅಂತ ಕೇಳೇ ಡೈವರ್ಸ್ ತೊಗೊಂಡ್ಬಿಟ್ಟಿದ್ದಾರೆ. ಕೇವಲ ಚಾಡಿ ಮಾತು ಕೇಳಿಕೊಂಡು ಗಂಡನ್ ಬಿಟ್ಟಿರೋದುಂಟು, ಚಾಡಿ ಮಾತು ಕೇಳಿಕೊಂಡು ಹೆಂಡತಿ ಬಿಟ್ಟಿರೋದುಂಟು. ಈ ಚಾಡಿ ಅನ್ನೋದು ಕೂಡ ಒಂದು ದೊಡ್ಡ ವೈರಸ್. ಚಾಡಿ ಹೇಳ್ತಾ ಇದ್ದಾನೆ ಅಂದರೆ ವೈರಸ್ ಸ್ಪ್ರೆಡ್ ಮಾಡ್ತಾ ಇದ್ದಾನೆ ಅಂತ ನನ್ನ ಭಾಷೆಯಲ್ಲಿ. ಚಾಡಿ ಮಾತು ಕೇಳಿದಾನೆ ಅಂದರೆ ಬ್ಯಾಕ್ಟೀರಿಯಾ ಒಳಗೋಗಿದೆ ಅಂತ. ಚಾಡಿ ಮಾತು, ನಾನು ಯಾರ್ದೋ ಚಾಡಿ ಮಾತು ಕೇಳ್ತಾ ಇದ್ದೀನಿ ಅಂದರೆ ನನಗೆ ಅವನಿಂದ ವೈರಸ್ ಬರ್ತಾ ಇದೆ, ಕೊರೋನಾ ವೈರಸ್ ಥರ. ಅವನ ಮಾತು ಕೇಳಿಬಿಟ್ಟು ಅವನ ಮಾತಂತೆ ನಾನು ನಡ್ಕೊಂಡಿದ್ದೀನಿ ಅಂದರೆ ಬ್ಯಾಕ್ಟೀರಿಯಾ ಸ್ಪ್ರೆಡ್ ಆಗಿದೆ ಬಾಡಿಲಲ್ಲಿ ಅಂತ, ಮನಸ್ಸಲ್ಲಿ ಸ್ಪ್ರೆಡ್ ಆಯಿತು.
ಒಂದು ಸಲ ಚಾಡಿ ಮಾತು ಕೇಳಿ ಆ ಚಾಡಿ ಮಾತು ಪ್ರಕಾರ ನಡ್ಕೊಂಬಿಟ್ರೆ ಇನ್ ಲೈಫಲ್ಲಿ ಒಂದು ಸಮಾಧಾನನೇ ಇಲ್ಲ, ಎಲ್ಲ ಅಸಮಾಧಾನ, ಭಾಳಷ್ಟು ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇದೆ ಚಾಡಿನಲ್ಲಿ. ನಲವತ್ತ ಐದು ವರ್ಷದ ಹಿಂದೆ ನನ್ನ ಗುರುಗಳು ಹೇಳ್ತಾಯಿದ್ರು, ಐನೂರು ಲೀಟ್ರು ಹಾಲಿಗೆ ಐನೂರು ಲೀಟ್ರು ಹಾಲಿಗೆ ಒಂದೇ ಒಂದು ತೊಟ್ಟು ಮೊಸರನ್ನ ಹಾಕ್ಬಿಟ್ರೆ ಸಾಕು, ಇಮ್ಮಿಡಿಯೇಟಾಗಿ ಐನೂರು ಲೀಟ್ರು ಹಾಲು ಒಡೆದೋಗಿ ಮೊಸರಾಗ್ಬಿಡ್ತದಂತೆ. ಐನೂರು ಲೀಟ್ರು ಹಾಲಿಗೆ ಐನೂರು ಲೀಟ್ರು ಮೊಸರೇ ಹಾಕಬೇಕು ಅಂತಿಲ್ಲ, ಒಂದೇ ಒಂದು ಹನಿ ಮೊಸರು ಹಾಲಿಗೆ ಬಿದ್ದ ತಕ್ಷಣವೇ ಹಾಲು ಒಡೆದೋಯ್ತು, ಮೊಸರಾಗ್ಬಿಡ್ತು. ಮೊಸರಾಯ್ತು ಅಂತೇಳಿ ಅದಕ್ಕಿನ್ನೂ ಚೆನ್ನಾಗಿ ಎಕ್ಸಸೈಸ್ ಮಾಡಿ ಮಾಡಿದ್ರೆ ಬೆಣ್ಣೆ ಬಂದುಬಿಡ್ತು. ಆ ಬೆಣ್ಣೆ ಕಾಯಿಸ್ಬಿಟ್ಟ ಅಂತಂದರೆ ತುಪ್ಪ ಆಗೋಯ್ತು. ತುಪ್ಪ ಆಯಿತು ಅಂದರೆ ತಿಂದು ತೇಗ್ಬಿಡ್ತೀವಿ ನಾವು. ಹಾಲಿನಂತ ಇದ್ದಂಥ ಸಂಸಾರ ಒಂದೇ ಒಂದು ಚಾಡಿ ಮಾತು ಒಳಗೆ ಬಿದ್ದ ತಕ್ಷಣವೇ ಆ ಸಂಸಾರ ಹೊಡೆದೋಯ್ತು. ಹೊಡೆದೋದ್ಮೇಲೆ ಹೆಂಗೆ ಬೆಣ್ಣೆಗೊಳುತ್ತಾ, ಬೆಣ್ಣೆ ಹೆಂಗೆ ತೆಗಿತಿದ್ದಾರೆ ಅಂದರೆ ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟು, ಕೋರ್ಟಲ್ಲಿ ಒಂದು ಕೇಸು, ಅಲ್ಲಿ ಗುದ್ದಾಟ, ಇಲ್ಲಿ ಓಡಾಟ, ಹೊಡೆದಾಟ, ಬೈಗಳ, ಏನು ಬೆಣ್ಣೆ ಅದೆಲ್ಲ ಹೀಟ ಮಾಡಿ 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 ಕೊನೆಗೆ ಅವ್ರು ಸರ್ವನಾಶ ಆಗಿಬಿಡ್ತಾರೆ. ಇಲ್ಲ ಅವನು ಸಾಯಬೇಕು, ಇಲ್ಲ ಇವಳು ಸಾಯಬೇಕು. ಚಾಡಿ ಮಾತು ಗಂಡ ಕೇಳಿ ಹೆಂಡ್ತಿನ ಬಿಟ್ಟ, ಹೆಂಡ್ತಿ ಚ ಬೇರೆಯವ್ರ ಚಾಡಿ ಮಾತು ಕೇಳಿ ಗಂಡನ ಬಿಟ್ಲು. ಇದು ಕಲಿಯುಗದಲ್ಲಿ ಬಹಳ ಫೇಮಸ್ ಆಗಿ ನಡೀತಾ ಇದೆ. ಇದು ಒಂದೊಂದು ಚಾಡಿ ಐದು ವರ್ಷ ತನಕ ನಡೆದಿದೆ. ಒಂದೇ ಒಂದು ಚಾಡಿ ಮಾತು ಐದು ವರ್ಷ ತನಕ ಸಂಸಾರದ ದ್ವೇಷ, ಅಸೂಯೆ ನಡೆಸ್ತಾ ಹೋಗ್ತಾ ಇದೆ. ಒಂದೇ ಒಂದು ಚಾಡಿ ಇಡೀ ವಂಶನೇ ನಾಶ ಮಾಡಿಬಿಟ್ಟಿದೆ. ಇಡೀ ಒಂದೇ ಒಂದು ಚಾಡಿ ಇಡೀ ಊರೇ ಹಾಳು ಮಾಡಿದೆ. ಇಡೀ ಒಂದೇ ಒಂದು ಚಾಡಿ ಇಡೀ ಸಂಸಾರದವರೆಲ್ಲ ವಿಷ ಕುಡಿದು ಸತ್ತೋಗೋಂಗೆ ಮಾಡಿಬಿಟ್ಟಿದೆ. ಅಲ್ಲಿಗೆ ದೈವಶಕ್ತಿಗಿಂತ, ಆಶೀರ್ವಾದಕ್ಕಿಂತ ಚಾಡಿ ಭಾಳ ಸ್ಟ್ರಾಂಗ್ ಇದೆ, ಪವರ್ಫುಲ್ ಇದೆ ಅನ್ನೋದು ನಿಮ್ಗೆ ಅರ್ಥವಾಗಿದೆ ಅಂತ ಅನಿಸುತ್ತೆ. ನಮ್ಮಲ್ಲಿ ಒಂದು ಹೆಂಗಸಿತ್ತು, ಭಾಗ್ಯ ಅಂತೇಳಿ. ಹಿಂದೆ ನಮ್ಮ ಸಂಸ್ಥೆ ಬರೋರ್ಗೆಲ್ರಿಗೂ ಚಾಡಿ ಹೇಳೋದು ನನ್ನ ಮೇಲೆ. ಚಾಡಿ ಹೇಳಿ ಅವ್ರ ಮನಸ್ಸು ಹಾಳು ಮಾಡಿ ನಮ್ಮ ಸಂಸ್ಥೆನೂ ಹಾಳು ಮಾಡ್ತಾ ಇದ್ಲು.
ಆ ಹೆಂಗಸು ಒಬ್ರಿಗೊಂದು mantra ಹೇಳಿಲ್ಲ, ಒಂದು tantra ಹೇಳ್ಕೊಟ್ಟಿಲ್ಲ, ಒಂದು mudra ಹೇಳ್ಕೊಟ್ಟಿಲ್ಲ, ಒಂದು ಒಳ್ಳೇದು ಮಾಡಿಲ್ಲ, ಒಂದು ದಾನ ಇಲ್ಲ, ಒಂದು ಏನಿಲ್ಲ. ಬಹಳ ಕೆಟ್ಟ ಸಂಸ್ಕಾರದಲ್ಲಿ ಬೆಳೆದಂಥ ಆ ಹೆಂಗಸು ಚಾಡಿ ಅವ್ರ ಬಗ್ಗೆ ಚಾಡಿ ಹೇಳಿ ಇವ್ರನ್ನ ಚಾಡಿ ಹೇಳಿ ಅವ್ರು ಬೇರೆ ಮಾಡೋದು, ಚಾಡಿ ಹೇಳಿ ತಾಯಿ ಮಗನ ಬೇರೆ ಮಾಡೋದು, ಚಾಡಿ ಹೇಳಿ ಅಣ್ಣ ತಂಗಿಯರು ಬೇರೆ ಮಾಡೋದು, ಚಾಡಿ ಹೇಳಿ ಅಕ್ಕ ತಮ್ಮಂದಿರು ಬೇರೆ ಬೇರೆ ಮಾಡೋದು, ಚಾಡಿ ಹೇಳಿ ಪಕ್ಕದ ಮನೆಯವರ ಬೇರೆ ಮಾಡೋದು, ಚಾಡಿ ಹೇಳಿ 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 ಹೆಂಗಾಗ್ಬಿಟ್ಟಿದೆ ಅಂದರೆ ಇವತ್ತಲ್ಲಿ ಇಷ್ಟೆಲ್ಲ ಚಾಡಿ ಹೇಳಿದ್ರು ಆಕೆ ಸುಖನೇ ಇಲ್ಲ, ಸುಖವೇ ಇಲ್ಲ ಆಕೆಗೆ. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಚಾಡಿ ನಮಗೆ ಒಂದು ಮಜಾ ಕೊಡ್ಬೋದು, ಆದರೆ ನಮ್ಮ ಸುಖ ಕಳ್ಕೊಂಬಿಡ್ತೀವಿ. ನಮ್ಮ ಸಂಸ್ಥೆಯಲ್ಲಿ ಕೆಲವು ಗಂಡು ಕೆಲವರು ಇದ್ದರು ನಮ್ಮ shirdi Sai Biksha Kendraದಲ್ಲಿ. ನನ್ನ ಜೊತೆಲೇ ಇದ್ದು ಎಲ್ಲ mantra tantra ಕಲಿತು ಮನ್ಮನೆಗೆ ಹೋಗಿ ಚಾಡಿ ಹೇಳೋದು, lakshmi srinivas ಸರಿ ಇಲ್ಲ, lakshmi srinivas ಸಂಸ್ಥೆ ಸರಿ ಇಲ್ಲ ಅಂತೇಳಿ ಫೋನ್ ಮಾಡಿಬಿಟ್ಟು lakshmi srinivas ಸರಿ ಇಲ್ಲ, lakshmi srinivas ಸಂಸ್ಥೆ ಸರಿ ಇಲ್ಲ ಅಂತೇಳಿ ಈ ಬರೋರಿಗೆ ಸೇವೆ ಮಾಡೋರಿಗೆ ಚಾಡಿ ಹೇಳಿ ಅವ್ರನ್ನೆಲ್ಲ ಯಾರು ಚಾಡಿ ಮಾತು ಕೇಳ್ಕೊಂಡು ಹೋದ್ರೋ, ಯಾರು ಚಾಡಿ ಮಾತು ಕೇಳ್ತಿದ್ರೋ ಇವತ್ತು ಅವರು ನಮ್ಮ ಹತ್ರ ಬರೋಕ್ಕಾಗ್ತಿಲ್ಲ, ಒಂದು ಸೇವೆ ಸೇವೆ ಮಾಡೋಕ್ಕಾಗ್ತಿಲ್ಲ. ಯಾಕೆಂದರೆ ಚಾಡಿ ಹೋಗ್ಲಿ, ಬೇರೆಯವ್ರು ನನಗೆ ಚಾಡಿ ಹೇಳಿ ನಾನು ಚಾಡಿ ಮಾತು ಕೇಳಿದ್ರೆ ನನಗೆ ಐಶ್ವರ್ಯ ಪ್ರಾಪ್ತಿ ಆಗ್ತದ? ಚಾಡಿ ಮಾತು ಕೇಳಿದ ತಕ್ಷಣ ನನಗೆ ಏನೋ ದೊಡ್ಡ ಕಿರೀಟ ಬರ್ತದ? ಅಥವಾ ಚಾಡಿ ಮಾತು ಹೇಳಿದ ತಕ್ಷಣ ನನಗೆ ಏನು ಧನ ಧಾನ್ಯ ಎಲ್ಲ ಸಮೃದ್ಧಿ ಆಗತ್ತಾ? ಇಲ್ಲ. ಚಾಡಿ ಮಾತು ಕೇಳಿದ್ರೆ ಇರೋದು ಕಳ್ಕೊತೀವಿ. ಚಾಡಿ ಹೇಳ್ದವನಿಗೆ ಯಾವ ಸುಖನೂ ಇಲ್ಲ, ಯಾಕೆಂದ್ರೆ ಅದೇ ವೃತ್ತಿ ಆಗಿಬಿಡ್ತದೆ. ಚಾಡಿ ಹೇಳಿ ಕೇಳಿ ಎಷ್ಟೋ ಸಂಸಾರಗಳು ಇವತ್ತು ಬೀದಿಗೆ ಬಂದುಬಿಟ್ಟಿದೆ. ಹಾಗಾದರೆ ಚಾಡಿ ಹೇಳೋದ್ರೆ ಯಾತಕ್ಕೆ ಚಾಡಿ ಹೇಳ್ತಾರೆ, ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ, ಮಾಡಿದ್ರೆ ಅದ್ರ ಪರಿಣಾಮ ಏನು, ಅದನ್ನು ಬಗೆಹರಿಸ್ಕೊಳ್ಳೋ ರೀತಿ ಹೇಗೆ? ನಮ್ಗೆ ಯಾವಾಗಲೂ ಮಂಗಳ ಆಗಬೇಕು, ಒಳ್ಳೇದಾಗಬೇಕು, ಶುಭ ಆಗಬೇಕು. ನೂರು ಜನ ಚಾಡಿ ಹೇಳಿದ್ರು ಪರವಾಗಿಲ್ಲ, ನಮಗೆ ಯಾವಾಗಲೂ ಶುಭ ಆಗ್ತಿರ್ಬೇಕು, ಒಳ್ಳೇದಾಗ್ತಿರ್ಬೇಕು, ಮಂಗಳಕರ ಆಗ್ತಿರ್ಬೇಕು. ನನ್ನ ಗುರುಗಳು ಹೇಳ್ತಾ ಇದ್ರು ನಲ್ವತ್ತು ವರ್ಷದ ಹಿಂದೆ, ಒಂದು ಸುಳ್ಳು ಒಂದು ಚಾಡಿ ಇವೆರಡು ಜೀವನದಲ್ಲಿ ಪ್ರವೇಶ ಮಾಡ್ತು ಅಂದರೆ ಕಲಿಗಿಂತೂ ಸ್ಟ್ರಾಂಗಾಗಿ ಜೀವನ ನಡೆಸ್ಬಿಡ್ತದೆ, ಬದುಕು ನಡೆಸ್ತದಂತೆ. ನಮ್ಮ ಬದುಕನ್ನು ಹಾಳು ಮಾಡಲಿಕ್ಕೆ ಒಂದು ಸುಳ್ಳು ಒಂದು ಚಾಡಿ ಸಾಕಂತೆ. ಈ ಒಂದು ಚಾಡಿ ಏನೋ ಪದ ನಾನು ಈಗ ಆಗ್ಲಿಂದ ಯೂಸ್ ಮಾಡ್ತಾ ಇದ್ದೀನಿ. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಮದುವೆ ಮುಂಚೆ ಚೆನ್ನಾಗಿದ್ರು, ಮದುವೆ ಆದ್ಮೇಲೆ ಚಾಡಿ ಮಾತು ಕೇಳ್ಕೊಂಡು ಡೈವರ್ಸ್ ಆದರು, ಚಾಡಿ ಮಾತು ಕೇಳ್ಕೊಂಡು ಬೇರೆ ಆಗ್ಬಿಟ್ರು, ಚಾಡಿ ಮಾತು ಕೇಳ್ಕೊಂಡು ಸತ್ತೋಗ್ಬಿಟ್ರು, ನೇಣು ಹಾಕೊಂಡ್ಬಿಟ್ರು.
ಮದುವೆ ಮುಂಚೆ ಅವೆಲ್ಲ ಇರಲಿಲ್ವಲ್ಲ, ಮದುವೆ ಆದಮೇಲೆ ಯಾಕೆ ಬಂತು? ಕರ್ಮ ಸಿದ್ಧಾಂತ ಹೇಳ್ತೀನಿ ನೋಡಿ. ಪೂರ್ವ ಜನ್ಮದಲ್ಲಿ ಅಥವಾ ನಾವು ಮದುವೆ ಆಗೋಕ್ಕೆ ಮುಂಚೆ ಹಲವಾರು ಸಹ ಬಾರಿ ನಾವು ಚಾಡಿ ಹೇಳಿ ಇನ್ನೊಬ್ಬರಿಗೆ ಮನಸ್ಸು ಹಾಳು ಮಾಡಿದರೆ, ಮನಸ್ಸನ್ನು ಧಕ್ಕೆ ತಂದಿದ್ರೆ ಆ ಕರ್ಮ ಕಾಯ್ತಾ ಇರ್ತದೆ. ನೀವು ಯಾವ ವಿಷಯಕ್ಕೆ ಚಾಡಿ ಹೇಳಿದ್ರೋ, ಯಾವ ಸಂದರ್ಭದಲ್ಲಿ ನೀವು ಚಾಡಿ ಹೇಳಿದ್ರೋ, ಹೋದ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಆ ಸಂದರ್ಭ ಕಾಯ್ತಾ ಇರ್ತದೆ. ಅವಾಗ ಇಮಿಡಿಯೇಟಾಗಿ ಏನಾಗುತ್ತೆ, ಅದು ನಾವು ಮದುವೆ ಆದಾಗ ಅಥವಾ ಆ ಸಂದರ್ಭ ಬಂದಾಗ ಆ ಚಾಡಿ ಫಲ ನಮಗೆ ವಾಪಸ್ ರಿವರ್ಸ್ ಆಗಿಬಿಡುತ್ತೆ. ಅದರಿಂದ ಚಾಡಿ ಅಗ್ನಿಗಿಂತಲೂ ಸ್ಟ್ರಾಂಗ್ ಅಂತ ಹೇಳೋದು. ಅಗ್ನಿ ಏನಿದೆಯೋ ಅದಕ್ಕಿಂತಲೂ ಸುಡುತ್ತಂತೆ ಚಾಡಿ. ಸುಳ್ಳು ಒಂದು ಪ್ರವಾಹ ಬಂದರೆ ಹೇಗೆ ಕೊಚ್ಕೊಂಡು ಹೋಗುತ್ತೋ ಹಾಗೆ ಸುಳ್ಳು ಇಡೀ ಭೋಗವನ್ನೇ ಕೊಚ್ಕೊಂಡು ಹೊಟ್ಟೋಗ್ಬಿಡ್ತದಂತೆ. ಅದರಿಂದ ಸುಳ್ಳು ಮತ್ತು ಚಾಡಿ ಇವೆರಡು ಇದ್ದವನು ಏಳಿಗೆ ಆಗಲ್ಲ, ಅವನ ವ್ಯಕ್ತಿತ್ವ ಸರ್ವನಾಶ ಆಗುತ್ತದೆ. ಒಂದು ಟೈಮ್ವರೆಗೂ ಚೆನ್ನಾಗಿ ನಡೀತದೆ. ಚಾಡಿ ಹೇಳೋದು ಸುಳ್ಳು ಹೇಳೋರ್ಗು ಒಂದು ಟೈಮ್ ಚೆನ್ನಾಗಿ ನಡೀತಿರ್ತದೆ. ಓ, ಇಷ್ಟು ಸುಳ್ಳು ಹೇಳಿದೆ, ಎಷ್ಟು ಚಾಡಿ ಹೇಳಿದೆ, ಚೆನ್ನಾಗೇ ಇದೆಯಲ್ಲ, ಈ ಸುಳ್ಳು ಹೇಳಿ ಇಷ್ಟು ಚಾಡಿ ಹೇಳಿದೆ, ಕಾರು ಸೈಟು ಮನೆ ಇದೆಯಲ್ಲ ಅಂತ. ಅದವೆಲ್ಲ ನೀರಿನ ಗುಳ್ಳೆ ಇದ್ದ ಹಾಗೆ ಒಂದಿನ ಬ್ಲಾಸ್ಟ್ ಆಯಿತು, ಹೊಡೆದೋಯ್ತು ಅಂದರೆ ಆ ಆ ನೋವು ನಮಗೆ ತಡ್ಕೊಳಕ್ಕಾಗಲ್ಲ. ಹತ್ತು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ, ಆದರೆ ಒಂದು ಸುಳ್ಳು ಹೇಳಿ ಒಂದು ಮದುವೆ ಕಿತ್ತಾಕ್ಬಾರ್ದು. ಒಂದು ಸುಳ್ಳು ಒಂದು ಚಾಡಿ ಹೇಳಿ ಒಂದು ಸಂಸಾರ ಹಾಳು ಮಾಡಬಾರ್ದು. ಅಂಥ ಕೆಟ್ಟ ವಿಚಿತ್ರ ಜನಗಳು ಜಗತ್ತಲ್ಲಿದ್ದಾರೆ. ಯಾವಾಗ ನಾವು ಚಾಡಿ ಹೇಳಕ್ಕೆ ಶುರು ಮಾಡ್ತೀವೋ, ನಾನೇನೋ ಒಂದು ಚಾಡಿ ಹೇಳಿ ಒಂದು ಸಂಸಾರ ಹಾಳು ಮಾಡಿದೆ, ಒಂದು ಸಂಸ್ಥೆ ಹಾಳು ಮಾಡಿಬಿಟ್ಟೆ ಅಂತ ಇಟ್ಕೊಳ್ಳಿ, ಅದ್ರ ಫಲ ಯಾರಿಗೆ ಹೋಗ್ಬೇಕದು? ಇಲ್ಲ ನಾನು ಅನುಭವಿಸ್ಬೇಕು, ಇಲ್ಲ ನನ್ನ ಕಣ್ಮುಂದೆ ಇರೋ ಮಕ್ಕಳು ಅನುಭವಿಸ್ಬೇಕು. ಇಲ್ಲ ಪಕ್ಕದ ಮನೆಯವ್ರಿಗೆ ಹೋಗಲ್ಲ, ಎದುರುಗಡೆ ಮನೆಯವ್ರಿಗೆ ಹೋಗಲ್ಲ, ಹಿಂದ್ಗಡೆ ಮನೆಯವ್ರಿಗೆ ಹೋಗಲ್ಲ. ಅದರಿಂದ ಚಾಡಿ ಮಾಟ ಮಂತ್ರಗಿಂತಲೂ ಸ್ಟ್ರಾಂಗ್ ಅಂತ ಹೇಳ್ತೀನಿ ನಾನು. ಚಾಡಿ ಮಾಟ mantra ಮಾಡಿಸಿದ್ರೆ ಏನು ಪ್ರ ಪ್ರಳಯ ಥರ ಆಗ್ತದೋ ಅದಕ್ಕಿಂತಲೂ ಸ್ಟ್ರಾಂಗ್ ಚಾಡಿ ಮಾತು. ಅವ್ರ mantra ತಂತ್ರ ಯೂಸ್ ಮಾಡಿ ಬರೀ ಚಾಡಿ ಹೇಳಿ ಹಾಳು ಮಾಡಿಬಿಡ್ತಾರೆ. ಅದರಿಂದ ಈ ಚಾಡಿ ಹೇಳೋ ಚಪಲ, ಚಾಡಿ ಹೇಳೋ ಒಂದು ಹವ್ಯಾಸ, ಚಾಡಿ ಹೇಳೋ ಒಂದು ನಡವಳಿಕೆ, ಆ್ಯಟಿಟ್ಯೂಡ್ ಇದ್ದವರು ಬಹಳ ಕಷ್ಟಪಡ್ತಾರೆ ಮುಂದೆ. ನೀವು ಹೆಂಗೆ ಹೆಂಗೆ ಚಾಡಿ ಹೇಳ್ತೀರೋ ಅದು ನೀವು ಅನುಭವಿಸಿದ್ರೆ ನಿಮ್ಮ ಕಣ್ಮುಂದೆ ನಿಮ್ಮ ಮಕ್ಕಳಿಲ್ಲ, ಹೆಂಡತಿ ಗಂಡ ಅನುಭವಿಸ್ಬಿಡ್ತಾರೆ. ಯಾವುದನ್ನು ಭಗವಂತ ಇಲ್ಲಿ ಇಟ್ ಅಲ್ಲಿಗೆ ತಗೊಂಡೋಗಲ್ಲ, ಎಲ್ಲ ಇಲ್ಲೇ ಅನುಭವಿಸ್ಬಿಟ್ ಬಾ. ಒಳ್ಳೇದು ಮಾಡದೆ ಇಲ್ಲೇ ಅನುಭವಿಸು, ಕೆಟ್ಟದ್ದು ಮಾಡದೆ ಇಲ್ಲೇ ಅನುಭವಿಸು, ಚಾಡಿ ಹೇಳ್ದೆ ಇಲ್ಲೇ ಅನುಭವಿಸು, ಸುಳ್ಳು ಹೇಳ್ದೆ, ಆಣೆ ಇಟ್ಟೆ, ಎಲ್ಲ ಇಲ್ಲಿ ಅನುಭವಿಸ್ಬಿಟ್ಟು ಬಾ. ಜೊತೆಗೆ ಯಾವುದು ತರಬೇಡ, ಜೊತೆಗೆ ಯಾವ್ದು ತೊಗೊಂಬರ್ತೀಯ ನೀನು ಒಳ್ಳೆ ಕರ್ಮ ತೊಗೊಂಬ, ಬಾಕಿದೆಲ್ಲ ನೀನು ಇಲ್ಲೇ ಅನುಭವಿಸ್ಬಿಟ್ಟು ಬರಬೇಕು. ಚಾಡಿ ಹೇಳೋದು ರಾಹು ಅಂತ ಹೇಳಿದೆ. ಯಾರ ಜಾತಕದಲ್ಲಿ ರಾಹು ನೀಚನಾಗಿರ್ತಾನೋ ಅವ್ನು ಕೆಟ್ಟ ಆಲೋಚನೆಗಳು ಬರುತ್ತೆ. ಆ ಆಲೋಚನೆನ ಪದಗಳ ರೂಪದಲ್ಲಿ ಕನ್ವರ್ಟ್ ಮಾಡಿ ಚಾಡಿ ಹೇಳ್ಬಿಡ್ತಾನೆ.
ಯಾವಾಗ ಚಂದ್ರ ನೀಚನಾದ, ಚಂದ್ರನ ಜೊತೆ ರಾಹು ಕೂಡ ನೀಚನಾದಾಗ ಅವನ ಥಾಟ್ಸು, ನಡವಳಿಕೆ ಎಲ್ಲ ಕೆಟ್ಟದಾಗಿರ್ತದೆ. ಆಗ ಅವನೇನು ಮಾಡ್ತಾನೆ, ಬಾಯಿಂದ ಪದಗಳು ಉಪಯೋಗಿಸಿ ಚಾಡಿ ಹೇಳ್ಬಿಡ್ತಾನೆ. ಆ ಚಾಡಿ ಮಾತು ಕೇಳಿಕೊಂಡು ಇನ್ನೊಬ್ಬರು ಹಾಳಾಗ್ಬಿಡ್ತಾರೆ. ಇರೋ ನಮ್ಮ ಎದುರುಗಡೆ ಇರೋವನು ಚಂದ್ರ ರಾಹು ದೋಷ ಇದ್ದಾಗ ಅವನು ಹೇಳೋ ಒಂದು ಪದಗಳು ನಮ್ಮ ಜಾತಕದಲ್ಲಿ ಚಂದ್ರನನ್ನು ವೀಕ್ ಮಾಡಿಬಿಡ್ತಾನೆ. ಆ ಪದ, ಆ ಸೌಂಡು, ಅವನು ಚಾಡಿ ಹೇಳಿದ ಮಾತು ನನ್ನ ಜಾತಕದಲ್ಲಿ ಚಂದ್ರನ ಕಂಪ್ರೆಸ್ ಮಾಡಿಬಿಡ್ತಾನೆ. ಆಗ ನಾನು ಆ ಚಾಡಿ ಮಾತು ಕೇಳ್ಕೊಂಡು ಏನೋ ಒಂದು ಕೆಲಸ ಮಾಡಿಬಿಡ್ತೀನಿ ಕೆಟ್ಟದ್ದು. ಯಾತಕ್ಕೆ ಬಂತಿದು ನನ್ನ ಜಾತಕಕ್ಕೆ? ಅವನ ಮಾತು, ಅವನ ಚಾಡಿ ಮಾತು ಕೇಳ್ಕೊಂಡು ನನ್ನ ಸಂಸಾರ ಯಾಕೆ ಹಾಳು ಮಾಡ್ಕೊಂಡೆ ಅಂದರೆ, ನಾನು ಹೋದ ಜನ್ಮದಲ್ಲಿ ಇನ್ನೊಬ್ರು ಚಾಡಿ ಹೇಳಿದ್ದೆ, ಆ ಚಾಡಿ ಹೇಳಿ ಆ ಸಂಯಮವನ್ನು ಹಾಳು ಮಾಡಿದ್ದೆ, ಆ ಚಾಡಿ ಹೇಳಿಬಿಟ್ಟು ನಾನು ಅವ್ರ ಕುಟುಂಬ ಹಾಳು ಮಾಡಿದ್ದೆ. ಈಗ ಅದು ನನಗೆ ರಿವರ್ಸ್ ಆಗ್ತಿದೆ ಇನ್ನೊಬ್ಬರ ಮುಖಾಂತರ. ನಾನು ಹೋದ ಜನ್ಮ ಮಾಡಿದ್ದಕ್ಕೆ ಈಗ ಅವ್ನು ಚಾಡಿ ಹೇಳಿ ನನ್ನ ಸಂಸಾರ ಹಾಳು ಮಾಡ್ದ, ನಾನು ಹೋದ ಜನ್ಮ ಮಾಡಿದ್ದಕ್ಕೆ ಅವಳು ಚಾಡಿ ಹೇಳಿ ನನ್ನ ಸಂಸಾರ ಹಾಳು ಮಾಡಿದ್ಲು. ಅದರಿಂದ ಚಾಡಿ ಹೇಳೋರ್ಗೂ ಕೇಳೋರ್ಗೂ ಒಂದು ಋಣಾನುಬಂಧ ಇದೆ ಅಂತ ಆಯಿತು. ಯಾವಾಗ ಈ ಸುಳ್ಳು ಆಣೆ ಇಡೋದು, ಚಾಡಿ ಹೇಳೋದೆಲ್ಲ ಮಾಡ್ತಿರ್ತಾರಲ್ಲ, ಅಂಥವ್ರದ್ದು ಜಾತಕ ತುಂಬ ವರ್ಷ ಅವರು ವಿದ್ಯಾವಂತರಾಗಲ್ಲ. ಎಷ್ಟೇ ಕೋಟಿ ಇದ್ದರೂ ಅವ್ರಿಗೆ ದುಡ್ಡನ್ನು ಅನುಭವಿಸೋಕ್ಕಾಗಲ್ಲ. ಎಷ್ಟೇ ಇದು ಎಷ್ಟು ಚಾಡಿ ಹೇಳ್ತಿರೋ ಅವ್ರಿಗೆ ಟಾನ್ಸಿಲ್ಸ್ ಅನ್ನೋ ಒಂದು ಕಾಯಿಲೆ ಬರುತ್ತೆ ಅಂತ ಹೇಳುತ್ತೆ ಮೆಡಿಕಲ್ ಆಸ್ಟ್ರಾಲಜಿಲಿ. ಎಷ್ಟು ಚಾಡಿ ಹೇಳ್ತಿರಲ್ಲ ಅವ್ರಿಗೆ ಗಂಟ್ಲು ನೋವು, ಎಷ್ಟು ಚಾಡಿ ಹೇಳ್ತಿರೋ ಥೈರಾಯ್ಡ್ ಬರ್ತದಂತೆ, ಗಳಗಂಟ ರೋಗ. ಆದ್ದರಿಂದ ಚಾಡಿ ಅದು ಒಂದು ರೀತಿ mantra ಇದ್ದಂಗೆ. ಓ lakshmi srinivas ಇಲ್ಲ ಅವನು ಅಂಥವ್ನು ಇಂಥವನು ಅಂತ ನಾವೊಂದು ಹತ್ತು ಹತ್ತು ಮಾತು ಹೇಳ್ಬಿಟ್ಟ ಅಂದರೆ ಅದು mantra ರೂಪದಲ್ಲಿ ಕನ್ವರ್ಟ್ ಆಗಿಬಿಡ್ತದೆ. ಆಡೋ ಮಾತು mantra ಆಯಿತು, ಚಾಡಿ mantra ರೂಪದಲ್ಲೋಯ್ತು. ಯಾವಾಗ mantra ರೂಪದಲ್ಲೋಯ್ತೋ ಅದು ಇನ್ಸ್ಟಾಲ್ ಆಗುತ್ತೆ, ಡೌನ್ಲೋಡ್ ಆಯಿತು ಅವನ ಜಾತಕಕ್ಕೆ. ಯಾವಾಗ ಡೌನ್ಲೋಡ್ ಆಯಿತು, ಕರ್ಮ ಸ್ಟಾರ್ಟ್ ಆಯಿತು, ಅನುಭವಿಸ್ಲಿಕ್ಕೆ ಶುರುವಾಯಿತು. ಒಂದು ಕಡೆ ಭಾಗವತದಲ್ಲಿ ಕತೆ ಬರುತ್ತೆ, ಮಹಾನ್ ದೈವಭಕ್ತ ದಾನಗಳನ್ನು ಮಾಡಿರ್ತಾನೆ, ಧರ್ಮವನ್ನು ಪಾಲನೆ ಮಾಡಿ ಸತ್ತೋಗ್ಬಿಡ್ತಾನೆ. ಒಂದು ನೂರಾರು ವರ್ಷ ಬದುಕಿರ್ತಾನೆ. ಯಮನ ಲೋಕಕ್ಕೆ ಹೋದಾಗ ಚಿತ್ರಗುಪ್ತ ಅವ್ನ ಜಾ ಡಾಕ್ಯುಮೆಂಟ್ ತೆಗಿತಾನೆ, ನನ್ನ ಬಯೋಡೇಟಾ. ಅವಾಗ ಹೇಳ್ತಾನೆ, ನೂರು ವರ್ಷ ಒಳ್ಳೇದು ಮಾಡಿದ್ದಾನೆ, ಯಾವುದೋ ಒಂದು ಕ್ಷಣದಲ್ಲಿ ಚಾಡಿ ಹೇಳಿ ಒಬ್ಬರು ತೊಂದರೆ ಮಾಡಿದ್ದಾನೆ ಅದಕ್ಕೆ ಆ ಚಾಡಿ ಹೇಳಿ ತೊಂದರೆ ಮಾಡಿದ್ದಾನೆ ಅನ್ನೋ ಒಂದು ತಪ್ಪಿಗೋಸ್ಕರ ಮತ್ತೆ ಭೂಲೋಕದಲ್ಲಿ ಹುಡ್ತಾನೆ ಬೇರೆ ರೂಪದಲ್ಲಿ. ಆ ಚಾಡಿ ಯಾರಿಗೆ ಹೇಳ್ತಾನೆ, ಅಂಗವಿಕಲರಾಗೋರ ಬಗ್ಗೆ ಮಾ ಆಗ ಅವನು ಅಷ್ಟೆಲ್ಲ ಪೂಜೆ ಜಪ ತಪ ದಾನ ಎಲ್ಲ ಮಾಡಿದ್ರು ಕೂಡ ನೆಕ್ಸ್ಟ್ ಬರ್ತಲ್ಲಿ ಚಾಡಿ ಹೇಳಿದಕ್ಕೋಸ್ಕರವಾಗಿ ಅವನು ಮನೇಲಿ ಈ ಜನ್ಮದಲ್ಲಿ ಅಂಗವಿಕಲ ಹುಡ್ತಾನಂತೆ. ಇದು ಒಂದು ಭಾಗವತದ ಕಲೆಯಲ್ಲಿ ಭಾಗವತದಲ್ಲಿ ಬರ್ತದೆ ಇದು.
ಚಾಡಿ ಕೂಡ ಒಂದು ಮಹಾಪಾಪ ಅಂತಾಯ್ತು. ಚಾಡಿ ರಾಹು ದೋಷ, ಚಂದ್ರ ಮನಸ್ಸಿಗೆ ಕಾರಕ. ಈ ಮೈಂಡ್ಗೆ ಬಾಸು, ಮನಸ್ಸಿಗೆ ಬಾಸು ಚಂದ್ರ. ಆ ಚಂದ್ರನ ಪಲ್ಯೂಟ್ ಮಾಡೋದು. ಒಂದು ಲೀಟ್ರ್ ಹಾಲಿಗೆ ಒಂದು ತೊಟ್ಟು ಮೊಸರು ಹಾಕತ್ ಹಾಕಿದ ತಕ್ಷಣ ಇಡೀ ಒಂದು ಲೀಟ್ರ್ ಹಾಲು ಮೊಸರು ಆಯಿತು, ಒಂದು ಚಾಡಿ ಚಂದ್ರನ ಡ್ಯಾಮೇಜ್ ಮಾಡ್ತು. ಆಗ ಅವನು ಏನೇನೋ ಮಾಡ್ತಾನೆ. ಚಾಡಿ ಮಾತು ಕೇಳ್ಕೊಂಡು ಕುಡಿತಾನೆ, ಚಾಡಿ ಮಾತು ಕೇಳ್ಕೊಂಡು ಕೊಲೆ ಮಾಡ್ತಾನೆ, ಚಾಡಿ ಮಾತು ಕೇಳ್ಕೊಂಡು ಏನೋ ಬೆಂಕಿ ಇಡ್ತಾನೆ, ಏನೋ ಮಾಡ್ತಾನೆ. ಹೀಗಾಗಿ ಚಾಡಿ ರಾಹು ಇಂಪ್ಲಿಮೆಂಟ್ ಮಾಡೋದು ಕೇತು. ಅದರಿಂದ ಈ ರಾಹು ಕೇತುಗೆ ಶಾಂತಿ ಮಾಡ್ಕೋಬೇಕು ಮದುವೆ ಮುಂಚೆ ಅಥವಾ ಮದುವೆ ಆದಮೇಲೆ ಅಂತ ವಿವಾಹ ಸಮಿತಿಯಲ್ಲಿ ಹೇಳ್ತಾರೆ. ಹಾಗಾದರೆ ಮದುವೆ ಆದಮೇಲೆ ಈ ರೀತಿ ಚಾಡಿ ಮಾತು ಕೇಳ್ಕೊಂಡು ಡೈವರ್ಸ್ ಆಗೋದು ಅಥವಾ ಸಂಸಾರ ಹಾಳು ಮಾಡ್ಕೊಳ್ಳೋದು ಮುಂಚೆ, ಮದುವೆ ಮುಂಚೆನೇ ನಾನು ನೀವು ಹೇಳೋ ಒಂದು ಮಂತ್ರತಂತ್ರ ಮಾಡಿ, ಅಥವಾ ಮದುವೆ ಆಗಿದೆ ತಕ್ಷಣ ಇನ್ಯಾರೂ ನಿಮ್ಮ ಜೀವನದಲ್ಲಿ ಚಾಡಿ ಮಾತು ಹೇಳಬಾರ್ದು, ನಿಮ್ಮ ಸಂಸಾರಕ್ಕೆ ಹುಳಿ ಹಿಂಡಬಾರ್ದು. ಚಾಡಿ ಹೇಳೋದು ಅಂದ್ರೆ ಹುಳಿ ಹಿಂಡೋದು ಅಂತ. ಈ ಚಾಡಿ ಹೇಳೋ ಹವ್ಯಾಸ ಚಪಲ ಕೇವಲ ಮದುವೆ ವಿಚಾರದಲ್ಲೇ ಅಲ್ಲ. ಸೊಸೆ ಬಗ್ಗೆ ಅತ್ತೆ ಚಾಡಿ ಹೇಳ್ತಾಳೆ, ಗಂಡ ಹೆಂಡತಿ ಬೇರೆ ಮಾಡ್ತಾಳೆ. ಮಗನ ಮದುವೆ ಮಾಡಿಸ್ಬಿಟ್ಟು ಅತ್ತೆ ಮಗನ ಹತ್ರ ಹೋಗಿ ನೀನು ಹೆಂಡತಿ ಸರಿ ಇಲ್ಲ ಕಣೋ ಚಾಡಿ ಹೇಳೋದು. ಮದುವೆ ಯಾಕೆ ಮಾಡಿಸಿದ್ಲು, ಮತ್ತೆ ಯಾಕೆ ಚಾಡಿ ಹೇಳಬೇಕು? ಅತ್ತೆ ಸೊಸೆ ಬಗ್ಗೆ ಚಾಡಿ ಹೇಳ್ತಾಳೆ ಮಗನ ಹತ್ರ, ಸೊಸೆ ಅತ್ತೆ ಮೇಲೆ ಚಾಡಿ ಹೇಳ್ತಾಳೆ ಗಂಡನ ಹತ್ರ. ಇದೇ ಥರ ಹಲವಾರು ಜೀವನ ಕ್ಷೇತ್ರಗಳಲ್ಲಿ, ಆಫೀಸಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ನಮ್ಮದು ಉದ್ಯೋಗದಲ್ಲೇ ಇರ್ಬೋದು, ಯಾವುದೇ ಒಂದು ವಿಚಾರದಲ್ಲೇ ಆಗಲಿ ಚಾಡಿ ಹೇಳೋದು ಜಾಸ್ತಿ ಆಗಿದೆ ಕಲಿಯುಗದಲ್ಲಿ. ಕಲಿ ಮಹಿಮೆ ಇದು. ಚಾಡಿ ಕಲಿಯುಗನ ಒಂದು ಪ್ರತಿರೂಪ ಅಂತ ನಾನು ಹೇಳ್ತೀನಿ. ಅದರಿಂದ ನಮ್ಮ ಜೀವನದಲ್ಲಿ, ನಮ್ಮ ಸಂಸಾರದಲ್ಲಿ ಯಾರೂ ಚಾಡಿ ಹೇಳಕ್ಕೆ ಬರಬಾರ್ದು. ನಮ್ಮ ಜೀವನದಲ್ಲಿ ಚಾಡಿ ಮಾತು ಕೇಳ್ಕೊಂಡು ನಾವು ಹಾಳಾಗಬಾರ್ದು ಅಂದರೆ ನಮ್ಮ ಮನಸ್ಸಿಗೆ ಚಂದ್ರ ಮತ್ತು ರಾಹುಗೆ ದಿಗ್ಬಂಧನ ಮಾಡ್ಕೋಬೇಕು. ಆ ದಿಗ್ಬಂಧನ mantra ನಿತ್ಯ ದೇವಿ ಅಂತ ಒಂದು ದೇವಿ, ನಮ್ಮ ಹಾರ್ಮೋನ್ಸ್ನ ಪ್ರೊಡ್ಯೂಸ್ ಮಾಡೋ ಒಂದು ದೇವಿ ನಿತ್ಯಾದೇವಿ ಅಂತೇಳಿ. ಅದು ಪೀನಲ್ ಗ್ಲ್ಯಾಂಡಲ್ಲಿ ಇರ್ತಾಳೆ. ಆ ಪೀನಲ್ ಗ್ಲ್ಯಾಂಡಲ್ಲಿರೋ ಹಾರ್ಮೋನ್ಸ್ಗೆ ಆ ನಿತ್ಯಾದೇವಿ ಚಾಡಿ ಮಾತು ಕೇಳೋಕ್ಕೆ ಮನ್ಸು ಕೊಡಲ್ಲ. ಚಾಡಿ ಮಾತು ಕೇಳಿದ್ರು ಕೂಡ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡ್ಬೇಕು. ಆ ಲೆವೆಲ್ಗೆ ನಮಗೆ ಹಾರ್ಮೋನ್ಸ್ನ ಪ್ರೊಡಕ್ಷನ್ ಮಾಡ್ತಾಳಂತೆ ನಿತ್ಯಾದೇವಿ. ಅದರ ಬ್ರೈನಲ್ಲಿ ಪಿಟ್ಯೂಟರಿ ಗ್ಲ್ಯಾಂಡಲ್ಲಿ ವಾಸ ಮಾಡುವಂಥ ನಿತ್ಯಾದೇವಿಗೆ ಒಂದು mantra ಇದೆ. ಏನು? ಒಂದು ಇಷ್ಟವಾದಂಥ ಹಣ್ಣು ತಗೋಬೋದು. ಹಣ್ಣು ಯಾವ್ದಾದ್ರು ಸೇಬು ಅಥವಾ ಬಾಳೆಹಣ್ಣು, ಕಿತ್ತಲೆ ಏನು ತಿಂತಿರೋ ಅದನ್ನು ಅದು ಕೈಲಿಟ್ಕೊಂಡು ಓಂ ಸರ್ವಮಾಂಗಲ್ಯ ವಿದ್ಮಹೆ ಸರ್ವಮಾಂಗಲ್ಯೇ ವಿದ್ಮಹೆ, ಯಾವಾಗಲೂ ಹಾರ್ಮೋನ್ಸ್ನ ಶುಭಕರ ಮಾಡು, ಒಳ್ಳೆಯದನ್ನು ಕೇಳೋಂಗೆ ಮಾಡು, ಒಳ್ಳೆಯದನ್ನೇ ನನ್ನ ಕಿವಿಗೆ ಬೀಳಿಸು. ಅಕಸ್ಮಾತ್ ಕೆಟ್ಟದ್ದು ಬಂದರೂ ಅದನ್ನು ಒಳ್ಳೇದಾಗಿ ಕನ್ವರ್ಟ್ ಮಾಡಿ ನನ್ನ ಮನಸ್ಸನ್ನು ಚಂದ್ರನ ಶಾಂತಿ ಮಾಡು. ಓಂ ಸರ್ವಮಾಂಗಲ್ಯೇ ವಿದ್ಮಹೆ ಮಹಾಚಂದ್ರ. ಚಂದ್ರ ಅಂದರೆ ಮನಸ್ಸು, ಮನಸ್ಸು ಅಂದರೆ ಬ್ರೈನ್ಗೆ ಬಾಸು. ತಿಗ್ಮಾಹೆ ಅಂದರೆ ರಾಹು, ಕೆಟ್ಟ ಮಾತುಗಳು ನಮ್ಮಲ್ಲಿ ಬರಬಾರ್ದು. ಧೀಮಹಿ ತನ್ನೋ ನಿತ್ಯ ಪ್ರಚೋದಯಾತ್ ಅಂಥೇಳಿ ನೋಡಿ.
ಚಂದ್ರನ ರಾಹುನ ಶಾಂತಿ ಪಡಿಸುವಂಥ ನಿತ್ಯಾದೇವಿ ಮಂತ್ರ ಬಹಳ ಪವರ್ಫುಲ್ ಇದು. ಆದ್ದರಿಂದ ಇದು ಮದುವೆ ಆಗಿರೋರೇ ಹೇಳಬೇಕು ಅಂತಿಲ್ಲ, ಎಲ್ಲರೂ ನಿತ್ಯ ಜಪ ಮಾಡೋದ್ರಿಂದ, ನಿತ್ಯಾದೇವಿ ಮಾಡೋದ್ರಿಂದ ಸದಾ ನಿಮ್ಮ ಜೀವನದಲ್ಲಿ ಮಂಗಳಕರವಾದಂಥ ಶುಭಕರವಾದಂಥ ಕಾಮನೆಗಳು ಸೃಷ್ಟಿಯಾಗ್ತದೆ. ಅದರಿಂದ ಕೈಲಿಡಿದಿರೋ ಹಣ್ಣು ತಗೋಬೇಕು, ತೆಂಗಿನಕಾಯಿ ಒಂದು ಬಿಟ್ಟು ತರಕಾರಿ ಎಲ್ಲ ನೀವು ತಿನ್ನೋ ಇಷ್ಟವಾದ ಒಂದು ಹಣ್ಣು ತಗೊಳ್ಳಿ. ಅದನ್ನು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಕೂತ್ಕೊಂಡು ಅರ್ಧ ಗಂಟೆ ಜಪ ಮಾಡಿ. ಓಂ ಸರ್ವಮಾಂಗಲ್ಯ ವಿದ್ಮಹೇ ಮಹಾಚಂದ್ರ ತಿಗ್ಮಾಯ ಧೀಮಹಿ ತನ್ನೋ ನಿತ್ಯ ಪ್ರಚೋದಯಾತ್. ಓಂ ಸರ್ವಮಾಂಗಲ್ಯೈ ವಿದ್ಮಹೇ ಮಹಾಚಂದ್ರ ತಿಗ್ಮಾಯೈ ಧೀಮಹಿ ತನ್ನೋ ನಿತ್ಯ ಪ್ರಚೋದಯಾತ್. ಓಂ ಸರ್ವಮಾಂಗಲ್ಯ ವಿದ್ಮಹೇ ಮಹಾಚಂದ್ರ ತಿಗ್ಮಾಯ ಧೀಮಹಿ ತನ್ನೋ ನಿತ್ಯ ಪ್ರಚೋದಯಾತ್. ಈ ರೀತಿ ಜಪ ಮಾಡಿ ಆ ಹಣ್ಣನ್ನು ನೀವೇ ತಿಂತಾ ಇದ್ರೆ ರಾಹು ಚಂದ್ರನಿಗೆ ಶಾಂತಿ ಆಯಿತು. ಈ ಚಂದ್ರದಶ ರಾಹು ಭುಕ್ತಿ ಅಥವಾ ರಾಹು ದಶ ಚಂದ್ರ ಶಾಂತಿ ಆದಾಗ ಚಾಡಿ ಮಾತು ಕೇಳಿ ನಿಷ್ಠುರಾಗ್ತಿರ್ತೀವಿ ನಾವು ಅಷ್ಟು ಇದು ದಶಾಭುಕ್ತಿನಲ್ಲಿ. ಆಮೇಲೆ ಚಂದ್ರ ರಾಹು ಜೊತೆಲೇ ಇದ್ದಾಗ ಜನ್ಮಕೊಂಡಿದ್ದು ನಡೀತಾನೆ ಇರ್ತದೆ. ಚಾಡಿ ಕೇಳಿ ಅವರು ಹಾಳಾಗೋಗ್ಬಿಡ್ತಾರೆ. ಸ್ವಂತ ಬುದ್ಧಿ ಇಲ್ಲ, ಒಳ್ಳೆ ಬುದ್ಧಿ ಮಾತು ಹೇಳಿದ್ರೆ ಕೇಳಲ್ಲ, ಚಾಡಿ ಮಾತಿಗೆ ಬೆಲೆ ಕೊಟ್ಕೊಂಡು ಬದುಕಿ ಬದುಕಿ ಒಂದಿನ ಸತ್ತೋಗ್ಬಿಡ್ತಾರೆ. ಅದಕ್ಕೆ ಚಂದ್ರ ಮತ್ತು ರಾಹು, ಇಲ್ಲಿ ಮಹಾಚಂದ್ರ ಅಂತ ಬಂತು ನೋಡಿ. ತಿಗ್ಮಾಯೇ ಕಲ್ಮಶವನ್ನು ತೆಗೆದುಹಾಕುವಂಥದ್ದು, ತಿಗ್ಮಾಯೇ ಧೀಮಹಿ ರಾಹುವನ್ನ. ಯಾವಾಗ ನಾವು ರಾಹು ನಮಗೆ ಒಳಗೆ ಬಂದು ಬ್ಯಾಕ್ಟೀರಿಯಾ ಒಳಗೆ ಕೇತು ಅದನ್ನು ನಡೆಸುತ್ತೆ. ಚಾಡಿ ಹೇಳಿದ ಮಾತನ್ನ ನಡೆಸ್ಕೊಂಡೇ ಹೋಗಿ, ಏನು ಚಾಡಿ ಹೇಳಿರ್ತಾರೆ ಅದು ಕೇಳ್ಕೊಂಬಿಟ್ಟು ಅದೇ ಥರ ಹೊಡೆಯೋದು, ಬೈಯೋದು, ಕುಡ್ಕೊಂಬರೋದು, ಹಿಂಸೆ ಕೊಡೋದು ಏನೋ ಮಾಡ್ತಿರ್ತೀವಿ. ಆದ್ದರಿಂದ ರಾಹು ಮತ್ತು ಚಂದ್ರ ಕೇತುಗೆ ಶಾಂತಿ ಆಗಬೇಕು ಅಂದರೆ ಪೀನಲ್ ಗ್ಲ್ಯಾಂಡಲ್ಲಿರುವಂಥ ದೇವಿ ನಿತ್ಯಾದೇವಿ, ಆ ಮಂಗಳಕರ ದೇವಿಗೆ ಈ ಗಾಯತ್ರಿ ಮಂತ್ರದಿಂದ ಹೇಳಬೇಕು ಅಂತೇಳಿ ಇದು ಭಾಳ ವಿವಾಹ ಸಂಹಿತೆಯಲ್ಲಿ ಒಂದು ಕಡೆ ಹೇಳ್ತಾರೆ. ಓಂ ಸರ್ವಮಾಂಗಲ್ಯೇ ವಿದ್ಮಹೇ ಮಹಾಚಂದ್ರ ತಿಗ್ಮಾಯೇ ಧೀಮಹಿ ತನ್ನೋ ನಿತ್ಯ ಪ್ರಚೋದಯಾತ್. ಈ ಹಣ್ಣಿಗೆ ಅಭಿಮಂತ್ರಿಸಿ ನೀವೇ ತಿಂತಾ ಇರಬೇಕು, ನೀವೇ ಹಣ್ಣು ಮಂತ್ರಿಸ್ಕೊಂಡು ನೀವೇ ತಿನ್ನಬೇಕು. ಇಲ್ಲಿ ಯಾವ ಜ್ಯೋತಿಷ ವಾಸ್ತು ಬಗ್ಗೆ ಮಾತಾಡ್ತಿಲ್ಲ, ನಿಮ್ಗೆ ನೀವೇ. ಅದಕ್ಕೆ ನಾನು ಹೇಳ್ತೀನಿ, ಯಾವಾಗಲೂ ಮಂತ್ರದಲ್ಲಿ ಅಷ್ಟು ಪವರ್ ಇದೆ. ನಾವು ಮಾಡೋ ತಂತ್ರ ಏನೋ ಇಲ್ಲಿ ಫಲತಂತ್ರ, ನಾವು ಯಾವುದೋ ಹಣ್ಣಿಟ್ಕೊಂಡು ತಂತ್ರ ಮಾಡಿ ತಿಂತಾ ಇದೀವಿ, ಅದು ತಂತ್ರ. ಮತ್ತು yantra ಏನು, ಹುಣ್ಣಿಮೆ ಅಮಾವಾಸ್ಯೆ ದಿವಸ ನಾವು ಇದು ಧ್ಯಾನ ಪೂಜೆ ಜಪ ಮಾಡೋದ್ರಿಂದ ಬಹಳ ಪವರ್ಫುಲ್. ಅದರಿಂದ ಯಾವಾಗಲೂ ಹೇಳ್ತೀವಿ, ಮನೆಗೊಬ್ಬ ಮಾಂತ್ರಿಕನಿರಬೇಕು, ಮಂತ್ರ ಜಪ ಮಾಡಿ ಮಾಡಿ ಮಾಂತ್ರಿಕನಿರ್ಬೇಕಂತ ಇಂಥ ರಾಹು ಕೇತು ದೋಷಗಳು ತೆಗೆದಾಕೋಬೋದು. ತಂತ್ರಗಳು ಮಾಡಿ, ನಿಂಬೆಹಣ್ಣು ತಂತ್ರ, ಮೆಣಸಿನ್ಕಾಯಿ ತಂತ್ರ, ಈ ಥರ ಎಲ್ಲ ತಂತ್ರಗಳು ಹೇಳ್ಕೊಡ್ತಾ ಇದ್ದೀನಲ್ಲ, ಆ ತಂತ್ರಗಳನ್ನ ಮಾಡಿ ಮಾಡಿ ತಾಂತ್ರಿಕನಾಗಬೇಕು. ತಂತ್ರ ಅಂದರೆ ಟೆಕ್ನಾಲಜಿ. ಯಂತ್ರಗಳನ್ನು ಬರೆದು ನಮ್ಮ ಮನೇಲಿ ಇಟ್ಕೋಬೇಕು. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದ್ದಾಗೆ yantra.
ನಾವು ಹೇಳೋ mantra ಪ್ಯಾಟರ್ನ್ ರೆಕಗ್ನೇಷನ್, ಎಂಥ ಎಂಥ ರಕ್ತ ನಾಡ ನಾಡಿಗಳಲ್ಲೂ ಕೂಡ ರೆಕಗ್ನೈಸ್ ಮಾಡಿ ಅದನ್ನು ಪರಿವರ್ತನೆ ಮಾಡೋ, ರೆವಲ್ಯೂಷನ್ ಮಾಡೋ, ಟ್ರಾನ್ಸ್ಫಾರ್ಮೇಷನ್ ಮಾಡೋ ಶಕ್ತಿ ಮಂತ್ರಕ್ಕಿದೆಯಂತೆ. ಆದ್ದರಿಂದ ಪ್ರತಿಯೊಬ್ಬರು ಮನೇಲೊಬ್ಬ ಮಾಂತ್ರಿಕ, ಯಾಂತ್ರಿಕ, ತಾಂತ್ರಿಕ, ತಂತ್ರಕನಿರಬೇಕು, ಒಬ್ಬ ವೈದ್ಯನಿರಬೇಕು, ಒಬ್ಬ ಅಗ್ನಿಹೋತ್ರಿ ಇದ್ದಾಗಲೇ ಮನೇಲಿ ಎಂಥ ದುಷ್ಟಶಕ್ತಿ ಬಾಧೆಗಳೆಲ್ಲ ನಿವಾರಣೆ ಮಾಡಿ ಇರೋಷ್ಟು ದಿವಸ ನೆಮ್ಮದಿಯಾಗಿದ್ದು ಒಂದಿನ ಪ್ರಾಣ ಬಿಡೋಕ್ಕೆ ಅವಕಾಶ ಸಿಗುತ್ತೆ. mudra, mantra, ಯಂತ್ರ, tantra ಇವೆಲ್ಲ ಮನುಷ್ಯನ ಪವಿತ್ರನಾಗಿ ಮಾಡುವಂಥ ವಿಶೇಷ ವಿದ್ಯೆಗಳು. ಅದರಿಂದ ಈ mantra ಪ್ರಾಕ್ಟೀಸ್ ಮಾಡಿ, ಪ್ರತಿಯೊಬ್ಬರು ಮಾಡಿ. ಚಾಡಿ ಮಾತು ಕೇಳೋಕ್ಕಾಗಲ್ಲ, ಚಾಡಿ ಮಾತು ಹೇಳಿದ್ರು ನಿಮ್ಮ ಕಣ್ಮುಂದೆ ಉಳಿಯೋದಿಲ್ಲ, ಆ ಲೆವೆಲ್ಗೆ ತರುತ್ತೆ ನಿತ್ಯ ದೇವಿ mantra, ಗಾಯತ್ರಿ mantra. ವೀಕ್ಷಕರೇ, ನಮ್ಮ ಹಳೆ ಸಂಚಿಕೆ ಯಾರು ನೋಡೋಕ್ಕಾಗಿಲ್ವೋ ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ ಎಸ್ ಎಸ್ ಬಿಗೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ ಅವರು W W dot Lakshmi Srinivas dot in ಅಂತೇಳಿ ಲಾಗಿನ್ ಆಗಿ ನೀವೇ ಡೇ ಟು ಟೈಮ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.